ಡಾಕ್ಟರ್ ಹೇಳ್ದಂಗೆ ಮೊಬೈಲ್ ಇಲ್ಲದೆ ನಮ್ಮ ಜೀವನ ಇಲ್ಲ. ರೀಲ್ಸ್ಗಳನ್ನ ನೋಡ್ತಾ ನೋಡ್ತಾನೆ ರಾತ್ರಿ ಮಲ್ಕೊಳ್ಳುವಂಥ ಇದು. ನಾವೇನಾದ್ರು yoga ಮಾಡಬೇಕು ಅಂತ ಅಂದ್ಕೊಂಡಾಗ ರೀಲ್ಸ್ಗಳೆಲ್ಲ ನಮಗೆ ಸಜೆಷನ್ಸ್ ಬರ್ತಾ ಹೋಗುತ್ತೆ. ಅದ್ರಲ್ಲಿ ಕೆಲವು ರೀಲ್ಸ್ ಹೆಂಗಿರುತ್ತೆ ಅಂತಂದ್ರೆ, ನಮ್ಗೆ ಎಷ್ಟು ಅನುಕೂಲ ಮಾಡಬೇಕು ಅಷ್ಟು ಅನುಕೂಲ ಮಾಡ್ಕೊಡೋ ಹಾಗೆ. ನೀವು ಮಲಗಿದಲ್ಲೇ ಈ ಆಸನಗಳನ್ನ ಮಾಡಿ, ಈ ತರದ ವ್ಯಾಯಾಮ ಮಾಡಿ, ನೀವು ಎದ್ದೇಳಬೇಕು ಅಂತಿಲ್ಲ, ಮಲ್ಕೊಂಡಲ್ಲೇ ಮಾಡ್ಬಿಡ್ಬೋದು, ನಿಮ್ ಬೆಲ್ಲಿ ಫ್ಯಾಟ್ ಕಡಿಮೆ ಆಗುತ್ತೆ, ಇನ್ನೊಂದು ಕಡಿಮೆ ಆಗುತ್ತೆ, ಆಮೇಲೆ ಕೂತಲ್ಲೇ ಮಾಡಬಹುದು, ಈ ತರದ್ದೆಲ್ಲ ಸಜೆಷನ್ಸ್ ಬರುತ್ತೆ. ಇದೆಲ್ಲ ನಿಜಕ್ಕೂ ವರ್ಕೌಟ್ ಆಗುತ್ತಾ ಅಥವಾ ಸುಮ್ಮನೆ ಹೀಗೆ ನಮ್ಮ ದಾರಿ ತಪ್ಪಿಸುವಂತಹ ತಂತ್ರಗಳ ಇದು ಅಂತ ಹೇಳಿ?
ಇದು ಪ್ರತಿಯೊಬ್ಬರ ಇಲ್ಲಿ ನಾವು ಪ್ರತಿಯೊಬ್ಬರು ವಿಭಿನ್ನವಾಗಿದ್ದಾರೆ. ಅವ್ರ ಬದುಕಿನಲ್ಲಿ ಅದು ವರ್ಕೌಟ್ ಆಗ್ಬೋದು, ಅದು ನಿಮ್ಮ ಬದುಕಿನಲ್ಲಿ ವರ್ಕೌಟ್ ಆಗದೇನೂ ಇರ್ಬೋದು. ಯಾಕಂದ್ರೆ ಇಲ್ಲಿ ಯಾರನ್ನೂ ಮಾಡೆಲ್ ಮಾಡ್ಕೋ ಬದಲು ನಮ್ಮನ್ನು ನಮ್ಮನ್ನೇ ನಾವು ಮಾಡೆಲ್ ಮಾಡ್ಕೋಬೇಕು. ಯಾಕಂದ್ರೆ ಇಲ್ಲಿ ಒಂದು ಸೂತ್ರ ಎಲ್ಲರಿಗೂ ಇದನ್ನಾಗಲ್ಲ, ಅದು ಅಪ್ಲೈ ಆಗೋದಿಲ್ಲ. ಪ್ರತಿಯೊಬ್ಬರ ಶರೀರ ಪ್ರತಿಯೊಂದು ಯೂನಿಕ್ ಇದೆ. ನಮ್ಮ ಶರೀರದಲ್ಲಿ ಒಂದೊಂದು ಕಣನು, ನಾವು ಒಬ್ಬ ಸೆಲ್ಸು ಸೇಮ್ ಇಲ್ಲ, ವಿಭಿನ್ನವಾಗಿದ್ದಾವೆ. ಹಾಗಾಗಿ ಒಂದ್ಸಲ ಆಹಾರ ಬಗ್ಗೆ ಇರ್ಬೋದು, ಎಕ್ಸಸೈಸ್ ಏನಿರ್ಬೋದು, ಮ್ಯಾಕ್ಸಿಮಮ್ ಒಂದು 3 ಮಂತ್ಸ್ ನೀವು ನಿಮ್ಮನ್ನ ಮೇಲೆ, ನಿಮ್ಮ ಮನಸ್ಸಿನ ಮೇಲೆ, ನಿಮ್ಮ ಶರೀರದ ಮೇಲೆ, ನಿಮ್ಮ ಆಹಾರ, ಯಾವ ಆಹಾರ ತೆಗೆದುಕೊಂಡ್ರೆ ನಮ್ಮ ಬಾಡಿಗೆ ಹೊಂದ್ತದೆ ಅಂತ. ಯಾಕಂದ್ರೆ ಈ ಶರೀರದಲ್ಲಿ ಒಂದು 30 ವರ್ಷ ಬದುಕಿನ ಅಂತಂದ್ರೆ ನನಗಿಂತ ನನ್ನ ದೇಹವನ್ನ ಬೇರೆ ಯಾರಿಗೂ ಚೆನ್ನಾಗಿ ಗೊತ್ತಿಲ್ಲ. ನೀವು ಯಾವುದೇ ಒಂದು ಡಾಕ್ಟರ್ ಹತ್ರ ಹೋಗಿ, ಮೊದಲೆಲ್ಲ ಡಾಕ್ಟರ್ ಹತ್ರ ಹೋದ್ರೆ ಏನ್ ಮಾಡ್ತಿದ್ರು? ಪಲ್ಸ್ ಅನ್ನ ನೋಡ್ತಾ ಇದ್ರು, ಕಣ್ಣನ್ನು ನೋಡ್ತಾ ಇದ್ರು, ಉಗುರುಗಳನ್ನ ನೋಡ್ತಾ ಇದ್ರು, ಇವೆಲ್ಲವೂ ಆ ಸಂದರ್ಭದಲ್ಲಿ ಡಯಾಗ್ನೋಸ್ ಮಾಡ್ತಾ ಇದ್ರು. ಇವತ್ತು ಯಾವ ಡಾಕ್ಟರ್ ನಿಮ್ ನೋಡಿದ ತಕ್ಷಣ ನಿಮ್ಗೆ ಇದೇ ಕಾಯಿಲೆ ಬಂದಂತ ಹೇಳೋದಿಲ್ಲ. Even doctors also they believe machines. ಅಲ್ಲಿ ಈಜಿ ಏನ್ ಹೇಳ್ತದೆ, MRI ಏನ್ ಹೇಳ್ತದೆ, CT scan ಏನ್ ಹೇಳ್ತದೆ, ಅದ್ರ ಮೇಲೆ ಪ್ರಿಸ್ಕ್ರಿಪ್ಷನ್ ಮಾಡ್ತಾರೆ ವಿನಾ ನೀವು ಡಾಕ್ಟರ್ ನಿಮ್ ನೋಡಿದ ತಕ್ಷಣ ನಿಮ್ಗೆ ನೆಗಡಿ ಬಂದಿದೆ ಅಂತ ಹೇಳೋದಿಲ್ಲ. ಹಾಗಾಗಿ ನಿಮಗೆ ನೀವೇನೇ ನಿಮ್ಮ ಬಾಡಿಯನ್ನು ಸ್ಟಡಿ ಮಾಡ್ಲಿಕ್ಕೆ ಶುರು ಮಾಡಿ. 1 ಗಂಟೆ ನಿಮಗೆ ನೀವೇನೇ ನಿಮ್ಮ ಶರೀರದ ಬಗ್ಗೆ, ನಿಮ್ಮ ಮನಸ್ಸಿನ ಬಗ್ಗೆ ನೀವು ಅವಲೋಕನವನ್ನ ಮಾಡಿ. ಯಾಕಂದ್ರೆ ನಿಮಗಿಂತ ಬೆಸ್ಟ್ ಡಾಕ್ಟರ್ ಜಗತ್ತಿನಲ್ಲಿ ಯಾರೂ ಇಲ್ಲ. ಅದಕ್ಕೆ ನೀವು ನಿಮ್ಮನ್ನ ನೀವೇ ಅವಲೋಕನ ಮಾಡಲೇಬೇಕು ಅಂತ ನಾನು ಇಷ್ಟಪಡ್ತೇನೆ. ಮತ್ತು ಕೆಲವೊಂದು ಬೆಡ್ ಮೇಲೆ ಮಲ್ಕೊಂಡು ಎಕ್ಸರ್ಸೈಸ್ ಮಾಡೋದು, ಇವಾಗ ರೀಲ್ಸ್ ಗಳನ್ನ ನೋಡ್ತಾ ಇರ್ತಾರ. ಅನೇಕ ರೀಲ್ಸ್ಗಳು ಕೂಡ ತುಂಬಾ ಹೆಲ್ದಿ ಆಗಿ ಫಿಟ್ ಆಗಿರುವಂತ ರೀಲ್ಸ್ಗಳನ್ನು ನೋಡಿ.
ರೈಟ್ ಸ್ವಾಮೀಜಿ.